ಸರ್ ಹೇಳಿ, ಇವತ್ತು ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದೀರಾ, ಸೊ ಏನ್?
ನೋಡಿ, ಇವತ್ತು ನಾಡಿನ ಡಾಕ್ಟರ್ ವಿಷ್ಣು ಅಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ, ಪಬ್ಲಿಕ್ ವಾಹಿನಿಯವರಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ಇವತ್ತು ನಾವು ಎಂಥ ಪರಿಸ್ಥಿತಿ ಬಂದಿದ್ದೀವಿ ಅಂದರೆ, ಸಮಾಧಿ ಧ್ವಂಸ ಆಗೋವರೆಗೂ ಸರ್ಕಾರ ಬಂದು ನಿಂತಿದೆ ಅಂದರೆ ಈ ನೇರ ಹೊಣೆ ಜಿಲ್ಲಾಧಿಕಾರಿಗಳು ನಾನು ನೇರ ಆಪಾದನೆ ಮಾಡ್ತೀನಿ. ಯಾಕೆಂದರೆ ನಾನು ಎರಡು ಸಾವಿರದ ಇಪ್ಪತ್ತ್ಮೂರಿಂದನೂ ಸೂಕ್ತ ಕ್ರಮ ತಗೊಳ್ಳಿ ತಗೊಳ್ಳಿ ಅವ್ರ ಮೇಲೆ ಅಭಿವೃದ್ಧಿ ಪಡಿಸಿಲ್ಲ ಅಂತ ನಾನು ಎಲ್ಲ ಕೊಟ್ಟಿದ್ರು ಇಲ್ಲಿವರೆಗೂ ಯಾವುದೇ ಅವರಿಗೆ ಒಂದು ನೋಟಿಸ್ ಸರ್ವ್ ಮಾಡಲಿಲ್ಲ, ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಈಗ ಮೊನ್ನೆ ಆರು ತಿಂಗಳಲ್ಲೂ ಮುಖ್ಯಮಂತ್ರಿಗಳು ಕೊಡ್ತೀನಿ, ಅಧೀನ ಕಾರ್ಯದರ್ಶಿ ಕೊಡ್ತೀನಿ, ಮುಖ್ಯಮಂತ್ರಿ ಕಚೇರಿಯಿಂದ ಆದೇಶ ಬರುತ್ತೆ ಡಿ ಸಿಗೆ, ಅಧೀನ ಕಾರ್ಯದರ್ಶಿಯಿಂದ ಆದೇಶ ಬರುತ್ತೆ. ಏನಂತ? ಅಭಿಮಾನ ಸ್ಟುಡಿಯೋ ಮಾಲೀಕರ ವಿರುದ್ಧ ನೀವು ಸ್ಟುಡಿಯೋ ವಿರುದ್ಧ ತನಿಖೆ ಮಾಡಿ ಸೂಕ್ತ ಕ್ರಮ ತಗೊಳ್ಳಿ ಅಂತ ಡಿ ಸಿನ ಬಂದು ಕೇಳ್ತೀನಿ. ಆ ಲೆಟ್ರ್ಗಳು ಇಸ್ಕೊಂಬಂದು ಕೊಟ್ಟು ನಾನೇ ನಾನೇ ಕೊಡ್ತೀನಿ. ಕೊಟ್ಟರು ಅವರು ನೋಡೋಣ ನೋಡೋಣ ಅಂತಾರೆ. ಆರನೇ ತಿಂಗಳಲ್ಲಿ ಅವ್ರು ಕ್ರಮ ತಗೊಂಡಿದ್ರೆ, ಒಂದು ನೋಟಿಸ್ ಸರ್ವ್ ಮಾಡಿದರೆ ಎಲ್ಲ ಈಚೆ ಬಂದಿರೋದು, ಡಮಾಲಿಸ್ ಆರ್ಡ್ರು ಈಚೆ ಬಂದಿರೋದು. ಅವ್ನು ಡಮಾಲಿಸ್ ಮಾಡೋಕ್ಕಾಗ್ತಿರ್ಲಿಲ್ಲ, ಡಮಾಲಿಸ್ ಆಗ್ ಆಗ್ತಾ ಇರಲಿಲ್ಲ. ಇವತ್ತು ಈ ಸಮಾಧಿ ಧ್ವಂಸ ಆಗಲಿಕ್ಕೆ ಏನು ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಜಗದೀಶ್ ಅವರೇ ನೇರ ಹೊಣೆ ಅಂತ ನಾನು ಅವ್ರ ಮೇಲೆ ಆಪಾದನೆ ಮಾಡ್ತೀನಿ. ಅವತ್ತು ಅವರು ಸ್ವಲ್ಪ ನಮ್ಮ ಮನವಿಗೆ, ಮುಖ್ಯಮಂತ್ರಿಗಳ ಆದೇಶಕ್ಕೆ, ಅಧೀನ ಕಾರ್ಯದರ್ಶಿ ಅವರ ಆದೇಶಕ್ಕೆ ಅವ್ರು ಏನಾದರೂ ಸ್ವಲ್ಪ ಒಂದು ಕಿಂಚಿತ್ ಗೌರವ ಕೊಟ್ಟು ಕೆಲಸ ಮಾಡಿದರೆ ಇವತ್ತು vishnuvardhan ಅವ್ರ ಧ್ವಂ ಧ್ವಂಸ ಆಗ್ತಿರಲಿಲ್ಲ. ಇವತ್ತು ನಾವು ಹಿಂಗೆ ಕೋರ್ಟ್ ಕಚೇರಿ ಅಲಿತಾನಿರಲಿಲ್ಲ. ಆದರೂ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ ಹದಿನೈದು ಪುನಃಸ್ಮರಣೆಗೆ ಕಳೆದ ಎರಡು ಕಾರ್ಯಕ್ರಮ ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಸುಮಾರು ಕೇಸ್ಗಳು ಹಾಕ್ಸಿದ್ರು, ನಮ್ಮ ಮೇಲೆ ಇದು ಮಾಡಿದ್ರು. ಅದು ಇವಾಗೆಲ್ಲ ಗೊತ್ತಾಗ್ತಾ ಇದೆ ಅವ್ರು ಯಾಕೆ ಹಂಗೆ ಮಾಡ್ ಮಾಡ್ತಾಯಿದ್ರು ಅಂತ. ಇರಲಿ, ಇವತ್ತು ನಾನು ಇಷ್ಟೇ ಕೇಳ್ಕೊಳ್ಳೋದು, ಸರ್ಕಾರ ಅರಣ್ಯ ಇಲಾಖೆ ಹದಿನೈದರಲ್ಲೇ ಹೇಳಿತ್ತು, D C V Shankar order ಮಾಡಿದರು, ಅದು ಹಳೇದೆಲ್ಲ ಎತ್ತೋದು ಬೇಡ ನಮಗೆ. ಇವಾಗ ಇಷ್ಟು ಸರ್ಕಾರ ನಾನು ಇವಾಗ ಕೇಳ್ಕೊತಾ ಇದ್ದೀನಿ ಇಷ್ಟೇ, ಸರ್ಕಾರಕ್ಕೆ ಒಂದು ಘನ ಗಾಂಭೀರ್ಯ, ಒಂದು ಏನಾದ್ರು ಔದಾರ್ಯ ಇದ್ದರೆ ಅವರು ವಶಪಡಿಸ್ಕೋಬೇಕು ಹದಿನೈದು ಹತ್ತು ಎಕರೆಯನ್ನು. ಡಾಕ್ಟರ್ vishnuvardhan ಅವರು ಏನಂತ ಸಮಸ್ಯೆ ಅದು ಗೌರವ ಕೊಡಬೇಕು ಅಂತ ಹೇಳ್ತೀನಿ. ಇನ್ನೂ ಒಂದು ಹೇಳ್ತೀನಿ,
ಅಲ್ಲ, ಅದನ್ನ ವಶಪಡಿಸ್ಕೊಂಡಿದೀವಿ ಅಂತ ಈಗಾಗ್ಲೇ ಅರಣ್ಯ ಇಲಾಖೆ ಅವ್ರು ಹೇಳ್ತಾರೆ.
ಇಲ್ಲ ಮಾಡಲ್ಲ ಮೇಡಮ್, ಯಾವುದೇ ಸರ್ಕಾರನೂ ಮಾಡಲ್ಲ, ಯಾವ ಅರಣ್ಯ ಮಂತ್ರಿನೂ ಮಾಡಲ್ಲ, ಕಂದಾಯ ಇಲಾಖೆ ಕೃಷ್ಣ ಬೈರೇಗೌಡರು ಮಾಡಲ್ಲ. ಅವರು ಸರ್ಕಾರಕ್ಕೆ ಆ ಜಾಗ ವಶಪಡಿಸ್ಕೊಳ್ಳೋಕ್ಕೆ ಅವ್ರು ಎಂಟು ಹತ್ತು ವರ್ಷದಿಂದನೂ ಅವ್ರ ಕೈಲಿ ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇವತ್ತು ಸುಮ್ಮನೆ ನೀವು ಕೆಲವರು ಹೇಳಿಕೆ ಕೊಡ್ತಾರೆ ಮಾಧ್ಯಮಗಳಲ್ಲಿ ಆಗತ್ತೆ ಅಂತ, ನಾನು ನನಗೆ ಗೊತ್ತು ಅವರು ಯಾವ ಕೆಲಸನೂ ಮಾಡಲ್ಲ, ವಶನೂ ಪಡಿಸ್ಕೊಳ್ಳಲ್ಲ, ಆದೇಶನೂ ಮಾಡಲ್ಲ.
ಸರ್, ಈಗ ರಿಟ್ ಅರ್ಜಿನ ಸಲ್ಲಿಕೆ ಮಾಡಿ
ನಾವು ಇಷ್ಟೇ ಕೇಳ್ಕೊಳ್ಳೋದು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಏನಕ್ಕೆ ಅಂದರೆ ಹತ್ತು ಕುಂಟೆ ಅವ್ರು ಬರ್ಕೊಟ್ಟಿದ್ದಾರೆ, ರೆಕಾರ್ಡ್ ಆಗಿದೆ. ನಮ್ಗೆ ಹತ್ತು ಕುಂಟೆ ಕೇಳ್ತಾ ಇರೋದು ಅವ್ರು ಹೊಸ ಹೊಸಪಡಿಸ್ಕೊಳ್ಳೋದು ಹೊಸಪಡಿಸ್ಕೊಳ್ಳಿ, ಇಲ್ಲ ಹಂಗೆ ಬಿಟ್ಬಿಡ್ಲಿ. ಪಾಪ ಬಾಲವನವರು ಪಾಪ ಅವ್ರು ಕಷ್ಟಪಟ್ಟು ಕಟ್ಟಿದ್ದು, ನಮ್ಗೆ ಅವ್ರ ಮೇಲೆ ಈಗಲೂ ಗೌರವ ಇದೆ. ಮಕ್ಕಳು ಮೊಮ್ಮಕ್ಕಳು ಸರಿ ಇಲ್ಲ, ನಮ್ಗೆ ತೊಂದರೆ ಕೊಟ್ಕೊಂಬಂದರು. ನಮ್ಗೆ ಬಾಲಣ್ಣವ್ರ ಮೇಲೆ ತುಂಬ ಗೌರವ ಇದೆ. ಸರ್ಕಾರ ಅದು ಹೊಸಪಡಿಸ್ಕೊಳ್ಳತ್ತೋ ಏನಾರ ಮಾಡ್ಕೊಳ್ಳಿ, ನಮಗೆ ಸಮಾಧಿ ಧ್ವಂಸ ಆಗಿ ನಿರ್ಮಾಣ ಆಗಬೇಕು. ಶ್ರೀಮತಿ ಭಾರತಿ vishnuvardhan ಅವರು ಕೊನೆಗಾದರೂ ಬಂದು
ಸರ್, ಈಗ ಜನ್ಮದಿನೋತ್ಸವಕ್ಕೆ ಅನುಮತಿ ಕೋರಿ ತಾವು ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ರಿ ಇವತ್ತು, ಹ್ಮ್ ಅದ್ರ ಬಗ್ಗೆ ಹೇಳಿ.
ಹ್ಞೂ ನಾವು ಈಗ ನಾವು ಸರ್ಕಾರಕ್ಕೆ ಕಳೆದ ಮೂರು ತಿಂಗಳಿಂದ ನಿಮ್ಗೆ ಹೇಳ್ತೇನೆ, ಒಂಬತ್ತು ಆರು ಇಪ್ಪತ್ತೈದರ ಕೊಟ್ಟಿದ್ದು ಮೀನಾ ಮೇಷ ಎಣಿಸ್ತಾ ಇದ್ದಾರೆ ಮೇಡಮ್. ಇಲ್ಲ ಹಿಂಬರ ಕೊಡಿ, ನಿಮ್ಮ ಕೈಲಿ ಯಾಕೆ ಯಾಕೆ ಕೊಡೋಕ್ಕಾಗ್ತಾ ಇಲ್ಲ? ಮೂರು ವರ್ಷ ನೀವು ಕೊಟ್ಟಿದ್ರಲ್ವಾ, ಯಾಕೆ ಕೊಡೋಕ್ಕಾಗ್ತಾ ಇಲ್ಲ? ಇಲ್ಲ ಕೊಡಿ, ನಾವೇನು ಹೈಕೋರ್ಟ್ನ ಹೋಗ್ತೀವಿ, ಹೈಕೋರ್ಟಲ್ಲಿ ಪರ್ಮಿಷನ್ ತಗೋತೀವಿ. ನೀವು ನೇರವಾಗಿ ಮೊದಲೇ ಕೊಡ್ತಾ ಇದ್ದೀವಿ, ನಾವು ಹೋಗಿ ಪೂಜೆ ಮಾಡ್ತಾ ಇದ್ವಿ. ಇವಾಗ ಹಿಂಗಾಗಿರೋದ್ರಿಂದ ನಾವು ಕೋರ್ಟ್ಗೆ ಹೋಗ್ತೀವಿ ಅಂದ್ರು ಯಾವುದಕ್ಕೂ ನೀವು ಉತ್ತರ ಇಲ್ಲ ಜಿಲ್ಲಾಧಿಕಾರಿಗಳಿಂದ. ನಿರ್ಲಕ್ಷ್ಯ, ನಿರ್ಲಕ್ಷ್ಯ, ನಿರ್ಲಕ್ಷ್ಯ. ಅವ್ರ ಅಧಿಕಾರಕ್ಕೆ ಅವ್ರಿಗೆ ಯಾವುದೇ ಯೋಗ್ಯರಲ್ಲ ಅಂತ ಹೇಳ್ತೀನಿ ನಾನು ಜಿಲ್ಲಾಧಿಕಾರಿಗಳಿಗೆ. ಇವತ್ತು ಆ ಜಿಲ್ಲಾಧಿಕಾರಿನ ನೇರ ಹೊಣೆ ಅಪ್ಪಾಜಿ ಧ್ವಂಸ ಆಗಿದ್ದಕ್ಕೆ ಮೇಡಮ್. ನಾವು ಇಷ್ಟೇ ಕೇಳ್ಕೊಳ್ಳೋದು ಸರ್ಕಾರಕ್ಕೆ, ಎಪ್ಪತ್ತೈದನೇ ಜನ್ಮದಿನೋತ್ಸವಕ್ಕೆ ದಯವಿಟ್ಟು ಸರ್ಕಾರ ಕೊಡುತ್ತೋ, ಸ್ಟುಡಿಯೋ ಮಾಲೀಕರು ಕೊಡ್ತಾರೋ, ಅರಣ್ಯ ಇಲಾಖೆ ಕೊಡೋ ಅರಣ್ಯ ಇಲಾಖೆ ಕೊಡೋಕೆ ಬರಲ್ಲ. ನನ್ನ ಇದ್ರ ಪ್ರಕಾರ ಅವರು ವಶಪಡಿಸ್ಕೋತಾರೆ, ಕಾರ್ಯಕ್ರಮಕ್ಕೆ ಕೊಡೋದಿಲ್ಲ. ಅದಕ್ಕೆ ಬೇರೆ ರೂಲ್ಸ್ ಇದೆ. ನಾನು ಅರಣ್ಯ ಅಧಿಕಾರಿನೂ ನಾನು ಮಾತಾಡಿದ್ದೀನಿ. ನಾನು ಎಲ್ಲೂ ಯಾವ ಫೇಸ್ಬುಕ್ಕಲ್ಲೂ ಯಾವುದು ನಾನು ಯೂಸ್ ಮಾಡೋಕ್ಕೆ ಹೋಗಿಲ್ಲ. ಯಾಕೆಂದರೆ ಕೆಲವು ವಿಷಯಗಳನ್ನ, ಸರ್ಕಾರಿ ವಿಷಯಗಳನ್ನ ಹಂಚ್ಕೊಳಕ್ಕಾಗೋದಿಲ್ಲ. ಅವ್ರು ಇರೋದು ಹೇಳಿದ್ದಾರೆ. ನಮ್ಮ ವಶಕ್ಕೆ ಬಂದರೆ ನಾವು ನಿಮ್ಗೆ ಹೇಳ್ತೀವಿ ಏನು ಮಾಡಬೇಕು ಅಂತ. ನಮ್ಮ ವಶಕ್ಕೆ ಇನ್ನೂ ಬಂದಿಲ್ಲ. ನಾವು ಸರ್ಕಾರಕ್ಕೆ ಕಂದಾಯ ಇಲಾಖೆ ಕಳಿಸಿದ್ದೀವಿ ಅಷ್ಟೇ. ಅವ್ರು ಇನ್ನೂ ನಮಗೆ ಬಂದರೆ ನಾವು ಮಾಡ್ತೀವಿ ಅದ್ರ ಬಗ್ಗೆ. ಈಗ ನಾವು ಏನು ಮಾಡೋಕ್ಕಾಗಲ್ಲ. ಮುಖ್ಯಮಂತ್ರಿಗಳ ಅವರೇ vishnuvardhan ಪ್ರತಿಷ್ಠಾನ ಅಧ್ಯಕ್ಷರು, ಅವರು ತೀರ್ಮಾನ ತಗೊಬೇಕು ಅಂತ ಅರಣ್ಯದ ಅಧಿಕಾರಿಗಳು ಹೇಳ್ತಾರೆ. ಕಂದಾಯ ಇಲಾಖೆನೂ ಅವ್ರ ಮೇಲೆ ಮುಖ್ಯಮಂತ್ರಿಗಳ ಮೇಲೆ ಹಾಕಿದ್ದಾರೆ. ಸನ್ಮಾನ್ಯ ಶ್ರೀಮತಿ ಭಾರತಿ vishnuvardhan ಅವರು ಅವರು ಹೋಗಿ ಕೇಳ್ಕೊಂಡಿದ್ದಾರೆ, ಹತ್ತು ಕುಂಟೆ ಜಾಗ ಅಭಿಮಾನಿಗಳು ಬಿಟ್ಕೊಡಿ, ಪೂಜೆ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಡಿ, ಆ ಮಂದಿರ ನಾನೇ ನಿರ್ಮಾಣ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾಡಿನ ವಿಷ್ಣು ಅಭಿಮಾನಿಗಳ ಪರವಾಗಿ ಅಮ್ಮನಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಮುಂದೆ ನಿಂತು ಅವರೇ ಕಾರ್ಯಕ್ರಮ ಮಾಡಲಿ, ಯಾವ ನಾವು ಸಂಘಟನೆಗಳು ಬೇಡ, ಯಾರು ಬೇಡ, ಅವರೇ ಮರುಸ್ಥಾಪನೆ ಮಾಡಲಿ, ಅವ್ರ ಹಿಂದೆ ನಾವು ಇರ್ತೀವಿ ಅಂತ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಸರ್ಕಾರ ಮನಗೊಂಡು ಸೆಪ್ಟೆಂಬರ್ ಹದಿನೆಂಟಕ್ಕೆ ಕಾರ್ಯಕ್ರಮ ಮಾಡೋಕ್ಕೆ ಅನುವು ಮಾಡ್ಕೊಳ್ಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೋತೀನಿ ಮೇಡಮ್. ನಾನು ವಿಷ್ಣು ಸೇನಾ ಸಂಘಟನೆ ಅಧ್ಯಕ್ಷರು Raju Gowda.